ಯಮ್ಮ ಯಮ್ಮ, ಏನ್ ಮಾಡ್ತಾ ಇದೀಯಮ್ಮ ನೀನು?
ಆ ಭರತನಾಟ್ಯ ಮಾಡ್ತಾ ಇದೀನಿ, ನೀನು ಮಾಡ್ತೀಯಾ ನನ್ನ ಜೊತೆಗೆ? ಹಾ
ಆ ಭರತಂದ ನೀನ್ ಯಾಕಮ್ಮ ನಾಟಿ ಮಾಡ್ತೀಯಾ? ಆ ಅವನು ಅಲ್ಲ ಇದ್ದಾನೆ ಅವ್ರ ಮನೆಯಾಗೆ, ನೀನು ಅವಂದ ಇಲ್ಲಿ ನಾಟಿ ಮಾಡ್ತೀಯಾ?
ಅಯ್ಯಯ್ಯೋ, ಇದ್ಯಾವ್ದಪ್ಪ ಪೆದ್ಮುಂಡೆದು ಭರತನಾಟ್ಯ ಅಂದ್ರೆ ಭರತಂದ ನಾಟಿ ಮಾಡ್ತಾ ಇದೀಯಾ ಅಂತ ಕೇಳ್ತೈತಿ ಪೆದ್ಮುಂಡೆದು. ಯಾಕೆ ಆತು ಗೊತ್ತಾಗಲ್ಲ ಇದಕ್ಕೆ, ಬಂದ್ ಸುಮ್ಮನೆ ತಲೆ ತಿಂತೈತಿ.
ಹೋಗಿ ಭರತನ ಕರ್ಕ ಬರನೇನಮ್ಮ, ನಮ್ಮಮ್ಮಯ್ಯ ನಾಟಿ ಮಾಡತ್ತಂತೆ ನಿಂದ ಬಾ ಅಂತಾನ.
ಅಯ್ಯೋ ಪೆದ್ದ ಪೆದ್ದನ್ ಮಗನೇ, ಭರತಂದು ನಾಟಿ ಅಲ್ಲ, ಭರತಂದ ಯಾತ್ ನಾಟಿ ಮಾಡೋನು? ಹಾ ನಾನು ಹೇಳಿದ್ದು ಇದು ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತಾನ. ಹಾ ಪೆದ್ಮುಂಡೆ ಪೆದ್ದನ್ ಮಗ, ಏನಂದ್ರೆ ಏನು ಅರ್ಥ ಆಗಲ್ಲ, ಯಾರನ್ನ ಕೇಳಿಸ್ಕೊಂಡ್ರೆ ಏನಿಲ್ಲ, ತಿಕ್ಕ ಬಡ್ಕೊಂಡು ನಗ್ತಾರೆ ನೀನ್ ಮಾತಾ. ಹಾ ಹೋಗು ತಿನ್ನೋಗ್ ಹೋಗಿ.
ಮತ್ ನೀನೇ ತಾನೇ ಹೇಳಿದ್ದು ಭರತನ್ ನಾಟಿ ಮಾಡ್ತಾ ಇದ್ದೀನಿ ಅಂತಾನ. ಆ ಇವ ಅಮ್ಮಯ್ಯನೇ ಹೇಳಿ ನನ್ನೇ ಬೈತೈತಿ ಇವ ಅಮ್ಮಯ್ಯ.
ಹಾ ಸುಮ್ಮನೆ ಹೋಗತ್ ಕಲ್ತ್ಕ.
ಉಂಬ ಕಿಕ್ಕಡಮ್ಮ ನನಗೆ, ಉಂಬ್ತೀನಿ ಉಂಡು ಹೋಗ್ತೀನಿ ನಾನು ಭರತನ್ ಜೊತೆಗೆ ಆಟ ಆಡಕ್ಕೆ.
ಅಲ್ಲಿ ನಿಮ್ಮತ್ತಿಗೆ ಇರ್ಬೇಕೇನು, ಇಕ್ಕಿಸ್ಕೆ ಬಂದು ಉಣ್ಣೋಗು. ನನ್ನ ಯಾಕೆ ಕೇಳ್ತಾ ಇದ್ಯಾ? ಇಲ್ವೇ ಅವಳು ಮನೆಯಾಗೆ? ಹಾ ಏನ್ ಮಾಡ್ತಾಳ ಅವಳು? ಅವಳ್ದು ಅದೇ ಕೆಲಸ, ಅಡಿಗೆ ಮಾಡೋದು, ಎಲ್ಲರಿಗೂ ಉಂಬಕ್ಕಿಕ್ಕದು, ಮುಸ್ರೆ ತೊಳೆಯೋದು, ಅದೇ ಬದುಕು. ಹಾ ಏ ಶ್ರೀದೇವಿ, ಶ್ರೀದೇವಿ, ಈ ಪೆದ್ದುಗೆ ಉಂಬಕ್ಕಂತೆ ಒಟ್ಟ ಸೈತಂತೆ, ಇಕ್ಕೆ ಬಂದು ಕೊಡು, ಉಂಡು ಹೋಗ್ಲಿ. ಇಲ್ಲಿದ್ರೆ ನನ್ ತಲೆ ತಿಂಬದೇ ಆಗುತ್ತೆ ಈ ಒಂದು ಕತಿ. ಹಾ ಹೋಗು, ಹೊಳಿಕ್ ಕೊಡ್ತಾಳೆ, ಉಣ್ಣೋಗು.
ಆಯ್ತು ಬಿಡಮ್ಮ, ನೀನ್ ಯಾಕೆ ಹಂಗ ಆಡ್ತೀಯ? ಹಂಗೇನೆ ಒಳ್ಳೆ ತಿಕ್ಲಿ ಆಡ್ದಂಗ ಆಡ್ತೀಯ. ಹಾ
ಎಲ್ಲ ನನ್ನ ಮಗನೇ, ನನ್ನೊಟ್ಟೆ ಹುಟ್ಟಿ ನನ್ನೇ ತಿಕ್ಲಿ ಅಂತಾನೆ ಈ ಪೆದ್ದನ ಮಗ. ಹಾ ನೋಡ್ದ, ಎತ್ತು ಒತ್ತು ಈ ದೊಡ್ಡನಾಗಿ ಮಾಡಿದಕ್ಕೆ ಅನ್ನಿಸ್ಕೆ ಬೇಕಾದ್ದೆ ಇವನ ಬಾಯಿಂದನ ನನ್ನ ತಿಕ್ಲಿ ಅಂತಾನ. ಹಾ
ಅತ್ಗೆ ಅತ್ಗೆ, ಅಯ್ಯ ಅತ್ಗೆ ಇಲ್ಲಿ ಇಲ್ಲ. ಇವ ಅಮ್ಮಯ್ಯ ನೋಡಿದ್ರೆ ಅತ್ಗೆ ಒಳಗೈತಿ ಇಕ್ಕಿಸ್ಕೊಂಡು ಉಣ್ಣೋಗು ಅಂತ ಹೇಳ್ತೈತೆ, ಅತ್ಗೆನೇ ಇಲ್ಲ ಇಲ್ಲಿ. ಎಲ್ಗ ಹೋಗಿ ಅವ್ರವ್ರ ವಾರಕ್ಕೆ. ಯಮ್ಮ ಯಮ್ಮ, ಅಲ್ಲಿ ಅತ್ಗೆ ಇಲ್ಲ, ಎಲ್ಲಿಗೆ ಹೋಗ್ಯವ್ರೆ ಅವರು? ಬಾರಮ್ಮ ನೀನೇ ಇಕ್ಕೊಡು ಉಂಬಕ್ಕೆ.
ಅವಳು ಎಲ್ಗೋದ್ಲ ಏನು ಬರತಕ್ಕ ಒಂದ್ ಕ್ಷಣ ಹೊತ್ತು ತಡ್ಕೊಂಡಿರು. ಹಾ ನಾನು ಬರಂಗಿಲ್ಲ ಒಂಬಕ್ಕಿ ಕೊಡಕ್ಕೆ, ಇಲ್ಲ ಅಂದ್ರೆ ನೀನೆ ಇಕ್ಕೊಂಡು ಉಣ್ಣೋಗ್ ಹೋಗಿ ಅಲ್ಲಿ. ಹಾ ಮಾಡಿರ್ಬೇಕೇನೋ ಅನ್ನ ಸಾರು ಮುದ್ದೆನ, ಇಕ್ಕೊಂಡು ಉಣ್ಣೋಗ ಹೋಗಿ.
ಆತು ಬಿಡು, ನಾನೇ ಇಕ್ಕೊಂಡು ಉಂಬ್ತೀನಿ, ನೀನೇನು ಇಕ್ಕೊಡ್ಬೇಡ.
ಇವನ ಒಬ್ಬ ಇವನು ಯಾವಾಗ್ಲೂ ತಲೆ ತಿಂತಿರ್ತಾನೆ. ಆ ಮೂದೇವಿ ಎಲ್ಗೋದ್ಲ ಏನ್ ಕಚ್ಚು ಈ ನನ್ನ ಮಗಂದು ಅದ್ ಸಾರು ಗೀರು ಎಲ್ಲಿ ಉಲ್ಡೊಯ್ದೋಗುತ್ತೋ ಏನೋ. ಇಕ್ಕೊಂಡು ಉಣ್ಣು ಅಂತಂದ್ರೆ ಇಕ್ಕೆ ಮಕ್ಕು ಬರಲ್ಲ ಸರಿಯಾಗಿ ತಟ್ಟಿಗೆ ಅನ್ನ ಮುದ್ದೆನ. ಹಾ ಹೆಂಗನ ಮಾಡ್ಕೊಂಬ್ಲೆ ನನಗೇನಂತಿ, ಏನಾರ ಉಲ್ಡೊಯ್ದ್ರೆ ಅವಳೇ ಮಾಡ್ತಾಳೆ ಇನ್ನೊಂದ್ಸಲನ. ಹಾ ನಾನಂತೂ ಎದ್ದೋಗಿ ಕೊಡಲ್ಲ.
ಯಮ್ಮ ಯಮ್ಮ,
ಏನೋ ಏನು ಬಂತ ರೋಗ ನಿನ್ಗೆ? ಯಾಕೋ ಇಕ್ಕೆಂಬ್ಲಿಲ್ವೇನು? ಏನು ಉಲ್ಡ್ಬಾರ್ದ ಸಾರೆಲ್ಲನ?
ಅಯ್ಯೋ ಯಮ್ಮ, ಇನ್ನು ಅಡ್ಗೆನೆ ಮಾಡಿಲ್ಲ, ಯಾತು ಇಲ್ಲ ಅಲ್ಲಿ ಮುದ್ದೆ ಅನ್ನ ಸಾರು ಯಾತು ಇಲ್ಲ ಕಣಮ್ಮ. ಇನ್ನು ಅಡ್ಗೆ ಮಾಡಿಲ್ವೇನಮ್ಮ? ಬಾರಮ್ಮ ಜಲ್ದು ಅನ್ನ ಮುದ್ದೆ ಸಾರು ಮಾಡ್ಬಾರಮ್ಮ, ನನ್ಗೆ ಹೊಟ್ಟೆ ಜಲ್ದು ಉಣ್ಬೇಕು, ಬಾರಮ್ಮ ಎದ್ದು.
ಆ ಇನ್ನು ಅಡ್ಗೆ ಮಾಡಿಲ್ವಾ? ಅಯ್ಯೋ ದೇವ್ರಿ, ಎಲ್ಗೋದ್ಲ ಮೂದೇವಿ ಮತ್ತೆ ಅಡ್ಗೆ ಮಾಡ್ದಲ್ಲೇನಿ?
ಅಮ್ಮ ಅದಕ್ಕೆ ಬಂದ್ರು ಅದಕ್ಕೆ ಬಂದ್ರು.
ಏಯ್ ಎಲ್ಲಿಗೆ ಹೋಗಿದ್ದೆ? ಅಲ್ಲ ಇನ್ನೂ ಅಡ್ಗೆ ಮಾಡಿಲ್ವಂತಲ್ಲ, ಒಂಬತ್ತು ಗಂಟೆ ಆಯ್ತು, ಇನ್ನ ಯಾವಾಗ್ಲೇ ಮಾಡ್ತೀಯ ಅಡ್ಗೆನ? ಹಾ ಮಾಡಕ್ಕಾಗಲ್ವ ಇಟ್ಟತ್ತಿಗೆ? ಇವನ್ ಬೇರೆನೆ ಹೊಟ್ಟಸ್ತೈತಿ, ಒಂಬಕ್ಕಿ ಕೊಡು ಇಕ್ಕೊಡು ಅಂತ ಹೇಳಿ ಬಡ್ಕೊಂತ ಇದ್ದಾನೆ ಅವಾಗಿಂದ. ನೀನ್ ನೋಡಿದ್ರೆ ಅಡ್ಗೆ ಮಾಡ್ದಲ್ಲೇನೆ ಎಲ್ಲಿಗೆ ಹೋಗಿದ್ದೆ ಹಾಳಾಗಿ? ಹಾ ಅಡ್ಗೆ ಮಾಡ್ಬೇಕಂಬುದು ಗೊತ್ತಾಗಲ್ವಾ ನಿನ್ಗೆ?
ಅಯ್ಯ ಯಮ್ಮ, ನಿನಗೆ ಕಣ್ಣೇ ಕಾಣಿಸಲ್ಲ ಹೋಗತ್ತ. ಹಾ ಯಮ್ಮ, ನೀನು ಹೋಗಿ ಡಾಕ್ಟ್ರ್ ತಾಕೆ ತೋರಿಸ್ಕೊಂಡು ಒಂದ ಕನ್ನಡಕ ಹಾಕಿಳಮ್ಮ ನೀನು, ನಿನಗೆ ಕಣ್ಣು ಕಾಣಲ್ಲ, ಅಲೇನೆ ವಯಸ್ಸಾಗೈತಿ. ಹಾ
ಏಯ್ ಬಿಡ್ತೀನಿ ನೋಡಿ ಇವಾಗ, ನನಗೆ ಯಾಕೋ ಕಣ್ ಕಾಣಲ್ಲ, ನನಗೆ ನೆಟ್ಟು ಕಾಣ್ತವೆ. ಹಾ ಅವಳಿಗೆ ಕಾಣಲ್ಲ ಕಣ್ಣು, ಅದಕ್ಕೆ ಮತ್ತೆ ಕನ್ನಡಕ ಹಾಕೊಂಡ್ರೆ ಅದು. ಹಾ
ಮತ್ತೆ ಅದಕ್ಕೆ ನೀರು ಹೊತ್ಕೊಂಬತ್ತಾ ಇದ್ದಾರೆ, ಮತ್ತೆ ಎಲ್ಲಿಗೆ ಹೋಗಿದ್ಯಾ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತೀಯಲ್ಲ, ನಿನ್ ತಲೆಗೆ ಬುದ್ಧಿ ಇಲ್ವೇ? ಹಾ ಕಣ್ ಕಾಣಲ್ವೇ ನಿನಗೆ ನೀರು ಹೊತ್ಕೊಂಬತ್ತಾ ಇರೋದು? ತಿರ್ಗಾ ತಿರ್ಗಾ ಕೇಳ್ತೀಯಲ್ಲ ಎಲ್ಲಿಗೆ ಹೋಗಿದ್ದೆ ಅಂತಾನ. ಹಾ
ಏನು ಅವಳ ಎದುರಿಗೆ ಅವಳ ಪರ ವಹಿಸ್ಕೊಂಡು ನನ್ನೇ ಆಡ್ಕೊಂತೀಯೇನು? ಹಾ ಏಯ್ ಪೆದ್ದ, ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ ಸರಿ ಇವಾಗ, ಬಾಯಿ ಮತ್ತೆ ನಾಲ್ಕು ಬಿಡ್ತೀನಿ ನೋಡಿ ಇವಾಗ. ಹಾ ಉಂಬಕ್ ತಿಂಬಕ್ಕೆ ಇಲ್ದಂಗೆ ಒಣಗಿಸ್ಬೇಕು ನನ್ ಮಗ ನಿನ್ನ. ಹಾ ಅವಾಗ ಗೊತ್ತಾಗುತ್ತೆ ನನ್ ಬೆಲೆ ಏನು ಅಂತಾನ. ಒತ್ತಿಗೆ ಸರಿಯಾಗಿ ತಿಂಬಕ್ಕಿ ಕೊಡ್ತೀನಲ್ಲ ಅದಕ್ಕೇನೆ. ಹಾ ಹಿಂಗ್ ಮಾತಾಡ್ತೀಯ ನೀನು. ಅಯ್ಯೋ ಅತ್ತೆ, ಅವನೇನು ಏನೋ ತಪ್ಪಾಗಿ ಮಾತಾಡಿಲ್ಲ ಬಿಡ್ರಿ, ಇರೋದೇ ಹೇಳ್ತಾ ಇದ್ದಾನೆ. ಹಾ ನಾನು ನೀರ್ ಹೊತ್ಕೊಂಡ್ ಬರ್ತಾ ಇರೋದ ನೋಡಿನು, ಎಲ್ಲಿಗೂ ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ನೀನು ಎಗರಾಡಿರಿ. ಮತ್ತೆ ಅವನಿನ್ ಏನ್ ಹೇಳ್ತಾನೆ ಅವನಿಗೆ ಗೊತ್ತಾಗೋವಷ್ಟು ನಿಮ್ಗೂ ಗೊತ್ತಾಗಲ್ಲ. ಹಾ ನೀರ್ ಹೊತ್ಕೊಂಡ್ ಬರ್ತಾ ಇದ್ದೀನಿ, ಅದು ನನಗೂ ಕಾಣಿಸುತ್ತೆ ನೀರ್ ಹೊತ್ಕೊಂಡ್ ಬರ್ತಾ ಇರೋದು. ಆದ್ರೆ ಈಟತ್ತಾದ್ರೆ ಯಾಕೆ ಅಡಿಗೆ ಮಾಡಿಲ್ಲ ಅಂತ ಕೇಳ್ತಿರೋದು ನಾನು. ಹಾ ಯಾಕೆಂದ್ರೆ ಅಡಿಗೆ ಮಾಡಕ್ಕೆ ನೀರ್ ಬೇಕು ತಾನೆ, ಅದಕ್ಕೆ ನೀರ್ ತರ್ತಾ ಇದ್ದೆ. ಬಚ್ಚಲಾಗೂ ನೀರಿಲ್ಲ, ಅಡಿಗೆ ಮಾಡಕ್ಕೂ ನೀರಿಲ್ಲ, ಮುಖ ಕೈ ಕಾಲು ತೊಳ್ಕೊಂಬಕ್ಕೆ ಯಾಕೂ ನೀರಿಲ್ಲ. ಹಾ ನೀವಂದ್ರೆ ಸುಮ್ನೆ ಕೂತ್ಕೊಂತೀರಾ, ಇಲ್ಲಾಂದ್ರೆ ಯಾರ ಮಂತಗಾದ್ರೂ ಹೋಗಿ ಸುಮ್ನೆ ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಚಾಡಿ ಮಾತಾಡ್ತೀರಾ. ಅದ್ರ ಬದಲಿಗೆ ನೀರ್ ತಂದ್ರೆ ಆಗಲ್ವಾ? ನೀವು ನೀರ್ ತಗೊಂಬಂದ್ರೆ ನಾನೆಲ್ಲ ನಮ್ಮ ಎಲ್ಲ ತೊಳ್ಕೊಂಡು ಅಡಿಗೆ ಮಾಡ್ಬೋದು ಬೇಗ ಬೇಗ ಇಷ್ಟೊತ್ತಿಗೆ. ಹಾ ನೀವು ನಾನು ಒಬ್ನೇ ಮಾಡ್ಬೇಕು ನಾನು ಒಬ್ನೇ ಮಾಡ್ಬೇಕು ಅಂದ್ರೆ ಯಾರ ಕೈಲಾಗುತ್ತೆ ಹೇಳ್ರಿ? ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ನಾನು ಎಲ್ಲ ಕಸ ಹೊಡೆದು ನೀರ್ ಹಾಕಿ ನೆಲ ಒರೆಸಿ ಎಲ್ಲ ಮಾಡಿದೀನಿ. ಹಾ ಆದ್ರೆ ನೀವು ಮಾತ್ರ ಏನು ಒಂದ್ ಕೆಲಸನೂ ಮಾಡಿಲ್ಲ. ಒಂದ್ ಮುಸ್ರೆನಾದ್ರೂ ತೊಳ್ಕೊಡ್ತೀರಾ ನೀವು? ಅದು ಇಲ್ಲ. ಹಂಗಿದ್ಮೇಲೆ ತಡ ಆಗೇ ಆಗುತ್ತೆ ಅಡ್ಗೆ ಮಾಡೋದು. ಹಾ ಆ ನಾನು ನೀರ್ ತರ್ಬೇಕಾ, ನಾನು ಮುಸ್ರೆ ತೊಳ್ಕೊಡ್ಬೇಕಾ? ಹೋಗೆ, ನೀನ್ ಬಂದಿರೋದು ಯಾತಕ್ಕೆ? ಹಾ ನೀನು ಈ ಮನೆ ಕೆಲಸ ಮಾಡಕ್ಕೆ ಮತ್ತೀಗ ಬಂದಿರೋದು. ಹಾ ಓಹೋ, ಇವಳು ಬಂದ್ಮೇಲೂ ನಾನು ಇವಳಿಗೆ ಮಾಡ್ಕೊಡ್ಬೇಕಂತೆ. ಸುಮ್ಮನೆ ಮುಚ್ಕೊಂಡು ನಾನು ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಯಾವ್ದ ಹೆಂಗಾದ್ರ ಇರ್ಲೇಳು, ನೀನು ಮೊದ್ಲು ಅಡ್ಗೆ ಮಾಡ್ಬೇಕು. ಹಾ ಅಡ್ಗೆ ಮಾಡ್ಬೇಕು ಅಂದ್ರೆ ನೀರ್ ಬೇಕು ತಾನೆ. ಅಲ್ಲಿ ನೋಡಿದ್ರೆ ಟ್ಯಾಂಕ್ ಹತ್ರ ಎಷ್ಟೊಂದ್ ಜನಗಳಿದ್ದಾರೆ, ಕಾದು ಕಾದು ಹಿಡ್ಕೊಂಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಗುತ್ತೆ. ಒಂದ್ ಗಂಟೆ ಬೇಕು ಎರಡು ಬಿಂದಿಗೆ ನೀರ್ ತರಬೇಕು ಅಂದ್ರೆ. ನೀವಾದ್ರೂ ಬಿಂದಿಗೆನಾದ್ರೂ ತಗೊಂಡೋಗಿ ಎಲ್ಲಿ ಕೂತ್ಕೊಂಡ್ರೆ ನೀರಾದ್ರೂ ಸಿಗುತ್ತೆ. ನೀವು ಇಲ್ಲೇ ಕೂತಿರ್ತೀರಾ, ಇಲ್ಲಾಂದ್ರೆ ಕಂಡರ್ ಮನೆ ಹತ್ರ ಹೋಗಿ ಸುಮ್ನೆ ಅದು ಇದು ಅಂತೇಳಿ ಅಲ್ಟೆ ಹೊಡ್ಕೊಂಡು ಕುಕ್ಕಂತೀರಾ. ಹಾ ಏಯ್ ಎದ್ದಾಳ್ಬೇಕು ಕಣಿ ನೀನು. ಆರು ಗಂಟೆ ತನಕ ಬಿತ್ಕೊಂಬಂದಲ್ಲ, ಐದು ಗಂಟೆಗೆ ಎದ್ದು ಕಸ ಗಿಸ ಹೊಡೆದು ನೆಲ ಒರೆಸಿ ನೀರ್ ಹಾಕಿ ರಂಗೋಲಿ ಒಯ್ದು ಆಮೇಲೆ ಎಲ್ಲನ ಹೋಗಿ ಬಿಂದಿಗೆ ತಕೊಂಡೋಗಿ ಕುಕ್ಕಬೇಕು. ಏಳು ಗಂಟೆಗೆ ಟ್ಯಾಂಕಿನ ತಕ್ಕೆ ಯಾವಾಗ ನೀರ್ ಬಿಡ್ತಾರ ಅವಾಗ ಹಿಡ್ಕೊಂಬಂದು ಜಲ್ದ್ ಮಾಡ್ಬಿಡ್ಬೇಕು ಅಡ್ಗೆ ಅಡ್ಗೆನ ಎಂಟು ಗಂಟೆ ಒಟ್ಟತ್ತಿಗೆ. ಹಾ ನನಗೆ ಹೇಳ್ತಾಳೆ, ನನಗೆ ನಾನು ಹೋಗಿ ಆ ಟ್ಯಾಂಕಿನ ತಕ ಕುಕ್ಕಬೇಕಂತೆ ಗಂಟೆಗಟ್ಲೆ ಕಾತ್ಕೊಂಡು. ಹಾ ಗಂಟೆಗಟ್ಲೆ ಕಾತ್ಕೊಂಡು ಕುಕ್ಕಬೇಕಂದ್ರೆ ಕೂತ್ಕೋಬೇಕು. ಮತ್ತೀಗ ಕರೆಂಟ್ ಬೇರೆ ಇರಲ್ವಲ್ಲ ನೀರ್ ಬಿಡಕ್ಕೆ. ಹಾ ಅದಕ್ಕೆ ಇವತ್ತು ತಡ ಆಗೈತೆ. ದಿನಾನ ಬೇಗ ಬೇಗ ಹಿಡ್ಕೊಂಬಂದೆ ಮಾಡ್ತಿದ್ದೆ ತಾನೆ. ಇವತ್ತಾದ್ರೂ ನೀವು ಒಂದ್ ದಿವಸನಾದ್ರೂ ಏನಾನ ಇದ್ ಮಾಡ್ತೀರಾ ನೀವು? ಹಾ ನಮ್ಗೆ ಏನಾನ ಸಹಾಯ ಮಾಡ್ತೀರಾ? ಏನಾನ ಕೆಲಸ ಮಾಡ್ಕೊಡೋದು ಏನಾದ್ರೂ? ಹಾ ಏನು ಮಾಡಲ್ಲ, ಏನು ಇಲ್ಲ, ಎಲ್ಲನ ನಾನೇ ಮಾಡ್ಬೇಕು. ಅಲ್ಲಿ ನೋಡಿದ್ರೆ ಊರಿನ ಜನಗಳೆಲ್ಲರೂ ಅಲ್ಲೇ ಬರ್ತಾರೆ. ಇರೋದೇ ಒಂದ್ ಟ್ಯಾಂಕುನಲ್ಲಿ ಆ ಜಗ್ಗಬ್ಬರ ಹತ್ರನೂ ಜನಗಳು ಜಾಸ್ತಿ ಇರ್ತಾರೆ. ಎಲ್ಲಿ ಅಂತ ನಾನು ಹಿಡ್ಕೊಂಬಂದ್ ಜಲ್ದಿ ಅಡ್ಗೆ ಮಾಡ್ಲಿ ಎಂಟು ಗಂಟೆಗೆ ಆಗ್ಬೇಕು ಅಂದ್ರೆ? ಹಾ ನೀವ್ ಹಂಗಾರೆ ಯಾವಾಗ್ಲೂ ದಿನಾನು ಐದು ಗಂಟೆಗೆ ಎದ್ದೇಳ್ತೀರಾ? ಹಾ ನೀವು ನೋಡಿದ್ರೆ ಆರೂವರೆ ಏಳು ಗಂಟೆ ತನಕ ಮನೆ ಕಂತೀರ, ನನಗೆ ಮಾತ್ರ ಐದು ಗಂಟೆ ತನಕ ಎದ್ದ ಐದು ಗಂಟೆಗೆ ಎದ್ಬಿಡು ಅಂತ ಹೇಳ್ತಾ ಇದ್ದೀರಾ ನೀವು. ನಾನೇಕೆ ಎದ್ದಳನ ನಾನೇಕೆ ಎದ್ದಳನ ಐದು ಗಂಟೆಗೆ? ಹಾ, ನಾನು ಅತ್ತೆ ಅತ್ತೆ ಆದ್ರೆ ಏನು? ಅತ್ತೆ ಆದ್ರೆ ಏಳು ಗಂಟೆ ತನಕ ಮನಿಕೆ ಬೇಕಂತ ಏನಾದ್ರು ಕಾನೂನು ಐತೇನು? ಹಾ, ನಿಮ್ಗೂ ಏನು ವಯಸ್ಸೇನಾಗಿಲ್ಲ, ಇನ್ನನ ವಯಸ್ಸೈತಿ, ಮಾಡ್ಬೋದಲ್ಲ ವಯಸ್ಸಾಗೋವರ್ಗುನು. ಆ ಅಜ್ಜಿ ಅಂತದ್ ಏನಾದ್ರೂ ಸಹಾಯ ಮಾಡ್ತಿರುತ್ತೆ, ಮುಸ್ರೆ ತೊಳ್ಕೊಳ್ಳೋದ ಕಸ ಹೊಡ್ಕೊಳ್ಳೋದು ಏನಾದ್ರೂ ಮಾಡ್ತಲೇ ಇರುತ್ತೆ. ಆದ್ರೆ ನೀವು ಮಾತ್ರ ಏನು ಮಾಡಲ್ಲ, ಸುಮ್ಮನೆ ಕುಂತಿರ್ತೀರ. ಎದ್ದೇಸ್ಗೆ ಎದ್ದ ತಕ್ಷಣ ಕಾಫಿ ಕಾಸು ಕೊಡ್ಬೇಕು, ಆಮೇಲೆ ಏ, ತಿಂಡಿ ಮಾಡ್ಬೇಕು ಎಂಟು ಗಂಟೆಗೆ, ಹತ್ತು ಗಂಟೆಗೆ ಆಲೇನೆ ಊಟ ಮಾಡಿಕ್ಕಿ ನಾನು ಹೊಲ್ತಕ್ಕೆ ಬುತ್ತಿ ಬೇರೆ ತಗೊಂಡೋಗ್ಬೇಕು, ನೀವು ಅದನ್ನೂ ತಗೊಂಡೋಗಲ್ಲ. ಹಾ, ಎಲ್ಲಾನು ನಾನೇ ಮಾಡ್ಬೇಕು. ಯಾಕಮ್ಮ ಯಾಕೆ ಏನಾಯ್ತೆ ಶ್ರೀದೇವಿ, ಯಾಕ್ರೆ ಹಿಂಗ್ ಜಗಳ ಮಾಡ್ತಾ ಇದೀರಾ? ಏ ಜೈ, ಏನೈತೆ? ಏನಾಯ್ತು ಅಂದ್ರೆ, ಹಾ ನೋಡು, ಮುದ್ದಿನ ಸೊಸೆ ಮುದ್ದಿನ ಸೊಸೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ಇಂಥ ಸೊಸೆ ಬಿಟ್ರೆ ಸಿಗಲ್ಲ ಅಂತ ಹೇಳ್ತಿದ್ದಲ್ಲ, ಹಾ ಸರಿಯಾಗಿ ಮಾಡ್ತಾಳೆ. ಇನ್ನ ಅಡಿಗೆ ಮಾಡಿಲ್ಲ, ಒಂಬತ್ತು ಗಂಟೆ ಆದ್ರೂ. ಈ ಸುಂದರ ನೋಡಿದ್ರೆ ಒಟ್ಟಸ್ತೈತೆ ಒಟ್ಟಸ್ತೈತೆ ಅಂತಾನ ಬಡ್ಕೊಂತ ಇದ್ದೇನೆ, ಉಂಬಕ್ಕಿ ಕೊಡು ಅಂತಾನ. ಇವಳು ನೋಡಿದ್ರೆ ಯಾಕೆ ಆತು ಮಾಡಿಲ್ಲ. ಹಾ, ನನಗೂ ಒಟ್ಟಸ್ತೈತಿ. ಈಗ ನೀನು ಉಂಬಕ್ ಬಂದಿದ್ಯಾ, ಏ ಆತು ಆಗಿಲ್ಲ. ಇನ್ನ ಯಾವಾಗ ನಾವು ಉಂಬದು? ಹತ್ತು ಗಂಟೆಗೂ ಹನ್ನೊಂದು ಗಂಟೆಗೂ ಒಂದೇ ಸಲ ಮಧ್ಯಾಹ್ನದ ಊಟ ಉಣ್ಬೇಕಾಗುತ್ತೆ. ಇವಳೇನಾದ್ರೂ ಇವಳ ತರ ಏನಾನ ಕೆಲಸ ಮಾಡಿರಿ. ಹಾ ಯಾಕಮ್ಮ ಶ್ರೀದೇವಿ, ಇಷ್ಟೊತ್ತಿಗೆ ದಿನ ಎಲ್ಲ ಅಡುಗೆ ಮಾಡಿರ್ತಿದ್ದಲ್ಲ, ಯಾಕೆ ಇವತ್ತು ಇಷ್ಟೊತ್ತಾದ್ರೂ ಅಡುಗೆ ಮಾಡಿಲ್ವಾ ಇನ್ನೂ? ಹಾ, ಏನಾಯ್ತಮ್ಮ, ಯಾಕೆ ಮಾಡಿಲ್ಲ? ಏನು ಹುಷಾರಿಲ್ವಾ? ಏನಾದ್ರೂ ಕಾಯಿಲೆ ಗಿಲೆ ಆಗೈತಾ ಹೆಂಗೆ? ಹಾ, ಏನಾಯ್ತು? ಇಲ್ಲ ಅಜ್ಜಿ, ನೀರೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಅಲ್ಲಿ ಬೇರೆ ಜನಗಳಿದ್ರು, ನೀರ್ ತರೋ ವರ್ಷದಲ್ಲಿ ಇಷ್ಟೊತ್ತಾಯ್ತು. ಈ ಅತ್ತೆಗ ಒಂದೆರಡು ಬಿಂಗೆ ನೀರ್ ತಂದು ಕೊಡತ್ತೆ ಅಂತಂದ್ರೆ ಇಲ್ಲ ನಾನು ತರಲ್ಲ ಅಂತ ಹೇಳಿ ಇದ್ ಮಾಡ್ತಾರೆ. ನಾನು ಬೆಳಗ್ಗೆನೆ ಹಂಗಂದೆ, ನೀರ್ ಯಾವ್ದ್ರಲ್ಲಿ ಇಲ್ಲ ಕಣತೆ, ಹೋಗಿ ಒಂದೆರಡು ಬಿಂಗೆ ನೀರ್ ತಗೊಂಬ, ಬಚ್ಚಲಾಗೂ ಇಲ್ಲ ಅಡ್ಗೆ ಮಾಡಕ್ಕೂ ಇಲ್ಲ ಅಂತ ಹೇಳಿದ್ರೆ ನಾನು ಯಾಕೆ ತರ್ಲಿ, ನೀನ್ ಇರೋದ್ ಯಾಕೆ, ತಕೊಂಬರೋಗ್ ಹೋಗಿ ಎಷ್ಟೊತ್ತಾದ್ರೂ ಆಗ್ಲಿ ಹೇಳು ಅಂತ ಹೇಳಿ ಇವತ್ತೇನೆ ಹೇಳಿದ್ದು. ಈಗ ನೋಡಿದ್ರೆ ಅಡ್ಗೆ ಯಾಕೆ ಮಾಡಿಲ್ಲ ಅಂತ ಜೋರ್ ಮಾಡ್ತೈತೆ. ಈ ನಾನು ಹೆಂಗ್ ಮಾಡೋಣ ಅಜ್ಜಿ? ಹೇಳ್ತೀನಿ ಕಣೆ, ಹೇಳ್ತೀನಿ. ಮತ್ತೆ ನಾನು ಯಾಕೆ ತರನ? ನಿನಗಿರ್ಬೇಕು ಜ್ಞಾನ. ನಿನ್ನೆ ಸಾಯಂಕಾಲನೇ ಎಲ್ಲ ನಾನು ನೀರು ಒಯ್ಕೋಬೇಕು, ಬೆಳಗ್ಗೆ ಅಡಿಗೆ ಮಾಡಕ್ ನೀರಿಲ್ಲ ಅಂತ ಹೇಳಿ ನಿನ್ ತಲೆ ಬುದ್ಧಿ ಇರ್ಬೇಕು. ಹಾ, ನಿನ್ ತಲೆಗೇನು ಬುದ್ಧಿ ಐತೆ ಅಂತ ಕತ್ತಲದ್ದಿ ತುಂಬ್ಕೊಂಡಿದ್ಯೋ ಗೊತ್ತಾಗಲ್ವೇ? ಬೆಳಗ್ಗೆಗೆ ಅಡ್ಗೆ ಮಾಡ್ಬೇಕಲ್ಲ, ಅಡ್ಗೆ ಮನೆಗೆ ನೀರಿರ್ಬೇಕು ಅಡ್ಗೆ ಮಾಡಕ್ಕೆ ಅಂತನ ನಿನಗೆ ಗೊತ್ತಾಗ್ಬೇಕು. ಹಾ, ನಾನು ಹೆಂಗ್ ಮಾಡ್ತಿದ್ದೆ ಗೊತ್ತಾ? ನಾನು ಅವಾಗ ಅವಸ್ಥಾಗಿ ಸೊಸೆಯಾಗಿ ಬಂದಾಗ ನಾನೇ ಎಲ್ಲ ಕೆಲಸ ಮಾಡ್ತಿದ್ದೆ, ನಾಳೆ ಕೆಲಸನ ಇವತ್ತೇ ಮಾಡಿ ಮುಗಿಸ್ತಿದ್ದೆ. ಹಾ ಹಾ ಹೌದೌದೌದು. ನಿಮ್ಮ ಅತ್ತೆ ಅಯ್ಯೋ ಇನ್ನು ಮೂರ್ ದಿವಸದ ಕೆಲಸನ ಮುಂಚೆನೆ ಮಾಡಿಸ್ಬಿಡಾಳು ಕಣಮ್ಮ ಶ್ರೀದೇವಿ. ಹಾ, ಅಷ್ಟು ಚೆನ್ನಾಗಿ ಕೆಲಸ ಮಾಡೋಳು. ಹಾ, ಸುಮ್ ಕುಕ್ಕಳೆ ಜೈ, ಏನು ನಾನು ನನ್ನೆದ್ರಿಗೆ ಇಟ್ಟೊಂದು ಹೇಳ್ತೀಯಲ್ಲ ನೀನು ಬುಲ್ಡೆನ. ಆಹಾಹಾಹಾ, ನಾಳೆ ಕೆಲಸನ ಇವತ್ತೇ ಮಾಡ್ಬಿಡಾಳಂತೆ ಒಂದ್ ದಿವಸ ಮುಂಚೆಲೆ. ನೀನು ಬಂಡವಾಳ ನನಗೆ ಗೊತ್ತಿಲ್ವಾ? ಸುಮ್ಮನೆ ಯಾಕೆ ಹೇಳ್ಕೊಂತಿ ಇಲ್ಲದ್ದ, ಸುಮ್ಮನೆ ಕೂತ್ಕ. ಶ್ರೀದೇವಿ ಹೋಗಮ್ಮ, ನೀರು ತಕೊಂಡೋಗಿ ಅಡುಗೆ ಮಾಡೋದು. ಹಾ, ನಿಮ್ಮ ಅತ್ತೆ ಮಾತಿಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಏನ್ ಮಾಡಕ್ಕಾಗುತ್ತೆ? ಆ, ನಿಮ್ಮ ಅತ್ತೆ ಹಂಗೇನಿ. ಹಾ, ಯಾಕಂದ್ರೆ ಅವಳು ಒಪ್ಪಿದ ಸೊಸೆ ತಂದಿಲ್ವಲ್ಲ ಅದಕ್ಕೇನೆ. ಅವಳು ಒಪ್ಪಿದ ಸೊಸೆ ತಂದಿದ್ರೆ ಹಾ ಚೆನ್ನಾಗಿ ಇರಾಳು, ಸೊಸೆ ಸೊಸೆ ಅನ್ಕೊಂಡು ಎಲ್ಲ ಮುಂದಕ್ಕೆ ಮಾಡ್ಕೊಡಾಳು. ಏನ್ ಮಾಡ್ತೀಯ, ಅವಳು ಒಪ್ಪಿದ ಸೊಸೆ ಅಲ್ವಲ್ಲ ನೀನು, ಅದಕ್ಕೆ ಹಿಂಗ ಆಡ್ತಾ ಇದ್ದಾಳೆ. ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ, ನಿಧಾನಕ್ಕೆ ಆಗ್ಲಿ, ಇವತ್ತೊಂದಿನ ತಡ ಆಗೈತೆ, ಆದ್ರೂ ಆಗ್ಲಿ, ಹೋಗಿ ತಗೊಂಡೋಗಿ ಅಡುಗೆ ಮಾಡೋಕ್ ಹೋಗಿ. ಆಯ್ತಜ್ಜಿ, ನಾನು ಒಬ್ಳೆ ಎಷ್ಟು ಅಂತ ಮಾಡೋಣ ಹೇಳ್ರಿ, ಅತ್ತೆ ಸುಮ್ಮನೆ ಕೂತ್ಕೊಂಡಿರ್ತಾರೆ, ಏನಾದ್ರೂ ಸಹಾಯ ಮಾಡ್ಬೋದಪ್ಪ. ನೀರ್ ತಂದು ಕೊಡೋದು, ಮುಸ್ರೆ ತೊಳ್ಕೊಡೋದು, ಇಲ್ಲ ಕಸ ಹೊಡ್ಕೊಡೋದು ಏನಾದ್ರೂ ಮಾಡಿದ್ರೆ ನಾವು ಜಲ್ದ್ ಮಾಡ್ಬೋದು. ಹಾ, ನೀರ್ ನೋಡಿದ್ರೆ ಅಷ್ಟು ದೂರ ತಗೊಂಡೋಗಿ ಹೊತ್ಕೊಂಡ್ಬರ್ಬೇಕು. ಏನ್ ಇಲ್ಲಿ ಹತ್ರ ಆಯ್ತಾ ಟ್ಯಾಂಕು, ಹತ್ರ ಐತೆ ಬಿಡಪ್ಪ ಅಂಬಕ್ಕೆ, ಅದು ಅಲ್ಲದೆ ಜನ ಬೇರೆ ಜಾಸ್ತಿ ಇರ್ತಾರೆ. ಸರಿ ಆಯ್ತು, ನಿಮ್ಮ ಮಾವ ಬಂದಾಗ ಹೇಳಕ್ಕಾಗುತ್ತೆ, ನೀನ್ ಹೇಳಿದ್ರೆ ಕೇಳಲ್ಲ ನಿಮ್ಮ ಅತ್ತೆ. ಹೋಗು ತಗೊಂಡೋಗಿ ಅಡುಗೆ ಮಾಡೋಗು, ಈಗ ಟೈಮ್ ಆಗೈತೆ ಅಲೇನೆ.
ಅಯ್ಯ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹೋಗು. ಅವಳಿಗೆ ಆತನ ತರಕಾರಿ ಪರ್ಕಾರಿ ಹಚ್ಕೊಡಂಗಿದ್ರೆ ಹಚ್ಕೊಡಗು, ಮಾಡ್ಲಿ ಜಲ್ದು. ಹಾ, ಮನ್ಯಾಗ ಹಚ್ಕೊಡಣ, ಮಾಡ್ಕೊಂಬ್ಲಿ ಅವಳು. ಅವಳ ಗಂಡ ಮತ್ತೆ ಮಾವ ಬಂದಾಗ ಉಗಿಸ್ಕೊಂಬ್ಲಿ, ಇನ್ನ ಅಡಿಗೆ ಆಗಿಲ್ವಿ ಅಂತಾನ. ಹೊಲ್ದಾಗ ಕೂಲಿಯರ್ ಬೇರೆ ಬರ್ತಾರೋ ಏನೋ. ಹಾ, ಎಲ್ಲ ನೀನೇ ಹೇಳ್ತೀಯಲ್ಲಿ. ಹಾ, ತಡ ಆಗೈತಲ್ಲ, ಹೋಗಿ ಯಾತನ ಮಾಡ್ಕೊಡೋಣ ಅನ್ನೋದಿಲ್ಲ. ಹಾ, ಹಿಂಗೆ ಕುಕ್ಕೊಂಡಿರು ನೀನು, ಗುಂಡ್ಕಲ್ ಕುಕ್ಕಣಂಗೆ ಆಗುತ್ತೆ ಅಡಿಗೆ. ಅಂದ್ರ ಹೋಗಿ ಬಿ ನಿಮ್ಮ ತಾಗ ಬಿಂದಿಗೆ ಇಸ್ಕೊಂಡು ಹೋಗಿ ನೀರ್ ತಂದೊಯ್ಯೋಗು ನೀನು. ಹಾ, ಹೋಗು. ಎಲ್ಲ ಬಚ್ಚಲ ಗಿಚ್ಚಲ ಇಲ್ಲ ಅಂದ್ರೆ ಇಸ್ಕೊಂಡು ಹೋಗಿ ನೀರ್ ತಕೊಂಬ.
ಸರಿ ಅಜ್ಜಿ, ಆಯ್ತು.
ಇವಳಿಗೆ ನಾನ್ ಮಾಡ್ಕೊಡ್ಬೇಕಂತೆ ತರಕಾರಿ ಹಚ್ಕೊಡೋದು, ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು ಎಲ್ಲ ನಾನ್ ಯಾಕೆ ಮಾಡ್ಕೊಡಣ? ಹಾ, ಓಡ್ ಬಂದವಳೆ ಮಾಡ್ಲಿ ಎಲ್ಲ, ಗೊತ್ತಾಗುತ್ತೆ ಓಡ್ ಬಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಹಾ.
ಯಮ್ಮ ಯಮ್ಮ ಬಾರಮ್ಮ, ನಾನು ನೀನು ಹೋಗಿ ನೀರು ಹಿಡ್ಕೊಬರೋಣ.
ಸುಮ್ಮನೆ ಹೋಗ್ತೀಯೋ ಇಲ್ವೋ? ಹಾ, ನನಗೆ ಬರಕ್ಕಾಗಲ್ಲ, ಹೋಗು.
ಮತ್ತೆ ಸುಮ್ಮನೆ ಕುಕ್ಕೊಂಡು ಏನ್ ಮಾಡ್ತೀಯಮ್ಮ? ಬರತುಂದ ನಾಟಿ ಮಾಡ್ತೀಯಾ?